ಇದ್ದೀನಿ ಅವ್ರನ್ನ.
ಸರ್, ಈಗ ಎಲ್ಲರಿಗೂ ಗೊತ್ತು, ಅವ್ರನ್ನ ಅವ್ರು ತಿಂದಂಥ ತಟ್ಟೆ ಬೀಳ್ಸಿದಾಗ, ತಿಂತಾ ಇದ್ದಾಗ ತಟ್ಟೆ ಬೀಳ್ಸಿದ್ದಾಗಿರ್ಬೋದು ಅಥವಾ ಕೂತಂಥ ಕುರ್ಚಿ ಒತ್ತಿದ್ದಾಗಿರ್ಬೋದು. ಯಾವತ್ತಾದ್ರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರಾ ಸರ್ ಅದು ಯಾರು ಯಾಕೆ ಮಾಡಿದ್ರು ಅನ್ನೋದು? ಯಾರಾದ್ರು ಹೇಳ್ಕೊಂಡಿದ್ದಾರಾ? ಆ ಥರ ನೋವುಗಳನ್ನು ಹಂಚ್ಕೊಂಡಿದ್ದಾರಾ ನಿಮ್ಮ ಜೊತೆ ಅಂತ ಹೇಳಿ? ಬಟ್ ನಮ್ಗೆ ಗೊತ್ತಷ್ಟೇ ಮಾಡಿದಾರಂತೆ ಅಂತೆ, ಯಾಕೆ ಮಾಡಿದ್ರು, ಯಾ ಯಾರು ಮಾಡಿದ್ರು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅದೇನಾದರೂ ನಿಮ್ಮ ಹತ್ರ ಯಾವತ್ತಾದ್ರೂ ಹೇಳ್ಕೊಂಡಿದ್ದಿದ್ಯಾ ಅಂತ ಹೇಳಿ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಅವರು ಸುಮಾರು ಸತಿ ಆ ಒಂದು ಕಷ್ಟದ ಸಂಗತಿಗಳು ಹೇಳ್ಕೊಂಡಿದ್ದಾರೆ. ಈಗ ನಾವು ಇಂಡಸ್ಟ್ರಿಗೆ ಬಂದಾಗ ತುಂಬ ನೋವು ಕಷ್ಟ ಅನುಭವಿಸಿದ್ದೀವಿ. ಆ ಚಾಲೆಂಜ್ ಮೇಲೇ ಅವರು ಇದು ಈ ಒಂದು ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಯಿತು. ನಾವು ಅದೊಂದು ಚಾಲೆಂಜಲ್ಲೇ ಬಂದಿದ್ದು. ಆ ಥರ ಸಣ್ಣ ಪುಟ್ಟ ಸಂಗತಿಗಳು ಸಿನಿಮಾದಲ್ಲಿ ನಡೆಯುತ್ತೆ. ಹೊಸಬರು ಬಂದಾಗ ಸ್ವಲ್ಪ ಸೀನಿಯರು, ಸ್ವಲ್ಪ ಹಿರೀಕರು, ಒಂದು ಒಂದು ಸಿನಿಮಾದಲ್ಲಿ ಒಂದು ಅಷ್ಟು ವರ್ಷ ಇದ್ದವರು ಆ ಥರ ಮಾಡೋದು ಸಹಜನೇ. ತುಂಬ ಸತಿ ಕೇಳ್ಪಟ್ಟಿದ್ದೀನಿ. ನಮಗೂ ಅನುಭವ ಆಗಿದೆ, ದರ್ಶನ್ ಸಾರ್ಗೂ ಅನುಭವ ಆಗಿದೆ. ಆ ಅನುಭವದ ಮೇಲೇ ಅವರು ಮೆಟ್ಟಿ ನಿಂತು ಈ ಒಂದು ಚಾಲೆಂಜಿಂಗ್ ಸ್ಟಾರ್ ಆಗೋಕ್ಕೆ ಸಾಧ್ಯ ಆಯಿತು ಅಂದರೆ ತಪ್ಪೇನೂ ಇಲ್ಲ.
ಓಕೆ. ಅಂದರೆ ಈಗ ನೋಡಿ ಸರ್, ಅವ್ರಿಗೆ ಈಗ ಮೊನ್ನೆಲ್ಲ ಅವ್ರಿಗೆ ಮಾನಸಿಕವಾಗಿ ಏನಾದ್ರು ಸಮಸ್ಯೆ ಇದೆಯಾ? ಯಾಕೆ ಹಿಂಗೆ ಸೇಡಿಗೆ ಸೇಡು, ಕ್ರೌರ್ಯಕ್ಕೆ ಕ್ರೌರ್ಯ, ಯಾರಾದರೂ ಏನಾರು ಅಂದರೆ ಅದಕ್ಕೆ ತಿರುಗೇಟು, ಇನ್ನೊಂಥರ ಸಿಟ್ಟಲ್ಲಿ ಮಾಡ್ಕೊ ಮಾಡೋದು, ಇವೆಲ್ಲ ನೋಡಿದ್ರೆ ಎಲ್ಲ ಸ್ವಲ್ಪ ಮನೋಶಾಸ್ತ್ರಜ್ಞರೆಲ್ಲ ಒಂದು ಏನಾದರೂ ಮಾನಸಿಕ ಸಮಸ್ಯೆ ಇದೆಯಾ, ಕೌನ್ಸ್ಲಿಂಗ್ ಅಗತ್ಯ ಇದೆಯಾ ಅವ್ರಿಗೆ ಅನ್ನೋ ಥರ ಎಲ್ಲ ಮಾತನಾಡ್ಕೊಳ್ತಾ ಇದ್ದಾರೆ. ನಿಮಗೇನಾರು ಆ ಥರ ಅನಿಸಿದ್ದಿದೆಯಾ ಅವ್ರಿಗೆ ಅವ್ರ ಸಿಟ್ಟು ಇದೆಲ್ಲ ನೋಡೋದ ನೋಡಿದಾಗ?
ಖಂಡಿತ ಇಲ್ಲ. ಯಾಕಂದರೆ ಅವರು ಎಲ್ರಿಗೂ ತಿಳಿದಿರಂಗೆ ಪ್ರಾಣಿ ಪ್ರಿಯರು, ಪಕ್ಷಿ ಪ್ರಿಯರು. ಅಷ್ಟೊಂದು ಪ್ರಾಣಿ ಪಕ್ಷಿನ ಪ್ರೀತಿ ಮಾಡಿ ಸಾಕುವಂಥವ್ರು ಈ ಒಂದು ಘಟನೆಯಲ್ಲಿ ಭಾಗಿಯಾಗೋಕ್ಕೆ ಯಾವ ಯಾವ ಥರದಲ್ಲಿ ನಾವು ಯೋಚನೆ ಮಾಡಬೇಕು ಅಂತಂದರೆ ಅರ್ಥ ಆಗ್ತಿಲ್ಲ. ಯಾಕಂದರೆ ನಾನು ಅವ್ರ ಜೊತೆ ಎರಡು ಸಿನಿಮಾ ಡೈರೆಕ್ಷನ್ನು, ಆರು ಸಿನಿಮಾ ಅಸೋಸಿಯೇಟಾಗಿ ಮಾಡಿದ್ದೀನಿ. ನಮ್ಮ ಜೊತೆ ಇವತ್ತವರೆಗೂ ಯಾವುದೇ ಒಂದು ರೀತಿ ಆ ಥರ ಭಾವನೆ ತೋರಿಸಿಲ್ಲ. ಸಿನಿಮಾ ಶೂಟಿಂಗ್ ಅಂದಮೇಲೆ ಸಣ್ಣ ಪುಟ್ಟ ಮಾತು ಬರ್ತವೆ, ಅದು ಅಲ್ಲಿಗಲ್ಲಿಗೆ ಅಲ್ಲಿಗಲ್ಲಿಗೆ ಸಾಲ್ವ್ ಆಗ್ಬಿಡುತ್ತೆ. ಈಗ ನಾನು ಒಂದು ಹೇಳ್ಬೋದಿಲ್ಲ, ಅವರೊಂದು ಹೇಳ್ಬೋದು, ಕ್ಯಾಮ್ರಾಮನ್ ಹೇಳ್ಬೋದು, ಇಲ್ಲೊಬ್ಬ ಆರ್ಟಿಸ್ಟ್ ಹೇಳ್ಬೋದು. ಅದು ಸಹಜ. ಅದು ಒಂದು ಸಿನಿಮಾ ಶೂಟಿಂಗ್ ಅಂದಮೇಲೆ ಒಂದು ಕುಟುಂಬ ಇದ್ದಂಗೆ, ಒಂದು ಕುಟುಂಬದಲ್ಲಿ ಸಣ್ಣ ಪುಟ್ಟ ಬಂದು ಹೋಗುತ್ತೆ. ಬಟ್ ಈ ರೀತಿ ಅವರು ನಮ್ಮ ಹತ್ರ ಯಾವತ್ತೂ ಅಷ್ಟೇ ಕೋಪ ಮಾಡಿಕೊಂಡು ಜಗಳ ಮಾಡ್ಕೊಳೋದಾಗಲಿ ಬೈಯೋದಾಗಲಿ ಇವತ್ತವರೆಗೂ ಭಗವಂತನಾಣೆ ಅವರು ನಮ್ಮ ಹತ್ರ ನಡ್ಕೊಂಡೇ ಇಲ್ಲ ಅವರು.
ಓಕೆ ಸರ್, ಈಗ ಹತ್ತಿರ ನೋಡಿ ಮೆಜೆಸ್ಟಿಕ್ಕಿಂದ ಇಲ್ಲಿ ಬೃಂದಾವನ ತನಕನೂ ಕೆಲಸ ಮಾಡಿದ್ರು, ಒಟ್ಟಿಗೆ ಕೆಲಸ ಮಾಡಿದ್ದೀರಾ. ಸೊ ನಿಜಕ್ಕೂ ನಿಮ್ಮ ಜೊತೆ ಅವ್ರು ಹೇಗಿದ್ರು, ನೀವು ಅವ್ರ ಜೊತೆ ಕಳೆದಂಥ ಒಳ್ಳೆ ಸಮಯಗಳ ಬಗ್ಗೆ ಹೇಳಿ ಸರ್. ಯಾಕಂದರೆ ಸಾಕಷ್ಟು ನೆಗೆಟಿವ್ಗಳು, ಇವಾಗ ಏನಾದ್ರು ಒಬ್ಬ ವ್ಯಕ್ತಿ ತಪ್ಪು ತಪ್ಪು ಮಾಡಿದಾಗ ಅಂತೆ ಕಂತೆಗಳು ಜಾಸ್ತಿ ಹರಿದಾಡ್ಬಿಡುತ್ತೆ. ಈಗ ನೀವು ಗಮನಿಸಿರ್ತೀರ, ಸಾಕಷ್ಟು ಅಂತೆ ಕಂತೆಗಳು ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಅವ್ರ ಜೊತೆ ಹಿಂಗೆ ನಡ್ಕೊಳ್ತಾ ಇದ್ರು, ಈ ಥರ ಎಲ್ಲ ಸ್ವಲ್ಪ ನೆಗೆಟಿವ್ಗಳಿದ್ದಾವೆ. ಸೊ ತುಂಬ ಹತ್ತಿರದವರು ನೀವು ಆದ ಕಾರಣ, ಬಲ್ಲವರಾದ ಕಾರಣ ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ಕೂಡ ಶೇರ್ ಮಾಡಿದ್ರೆ ಅದೊಂದು ಒಂದು ಒಳ್ಳೆ ಮೆಸೇಜ್ ಕೂಡ ಕೊಡಬಹುದು ಈ ಸಂದರ್ಭದಲ್ಲಿ ಅಂತ ಹೇಳಿ.
ಖಂಡಿತವಾಗ್ಲೂ ನನ್ನ ಗಜ ಸಿನಿಮಾಕ್ಕೆ ಮೊದಲು ಹೇಳ್ದಂಗೆ ದರ್ಶನ್ ಸಾರೇ ಫಸ್ಟ್ ಒನ್ ಆಫ್ the ಕಾರಣ. ಅದಕ್ಕೆ ನಿರ್ಮಾಪಕರು ಸುರೇಶ್ ಗೌಡ, ಶ್ರೀನಿವಾಸ ಮೂರ್ತಿ ಅವರು ನನ್ನ ಗಜ ಸಿನಿಮಾದಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಶೂಟಿಂಗ್ ಸ್ಪಾಟಲ್ಲಿ ಏನು ಬೇಕು ಬೇಡ ನೋಡ್ಕೊಂಡಿದ್ದಾರೆ, ಎಲ್ಲ ಸಲಹೆಗಳನ್ನೂ ಕೊಟ್ಟಿದ್ದಾರೆ, ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಗ ಗಜ ಸಿನಿಮಾಲಾಗಲಿ, ಬೃಂದಾವನ ಸಿನಿಮಾಲಾಗಲಿ ಅವ್ರ ಜೊತೆಲೇ ನನ್ನ ಜೊತೆಲೇ ಇಟ್ಕೊಂಡಿರೋರು, ಜೊತೆಲೇ ಊಟ ಮಾಡಿಸೋರು, ಜೊತೆಲೇ ನಾವು ಸೆಟ್ಟಲ್ಲಿ ಡಿಸ್ಕಸ್ ಮಾಡಿ ಶೂಟಿಂಗ್ ಮಾಡ್ತಾಯಿದ್ವಿ. ತುಂಬ ಒಂದು ಒಂದು ಅಣ್ಣ ತಮ್ಮಂದಿರ ಭಾವನೆಯಲ್ಲಿ ನಮ್ಮನ್ನು ನಡ್ಸ್ಕೊಂಡಿದ್ದಾರೆ ಹೊರತು ನನಗೆ ಯಾವತ್ತೂ ಅವರು ಯಾವುದೇ ರೀತಿ ಒಂದು ನೋವಾಗೋ ಸಂಗತಿ ನನ್ನ ಹತ್ರ ನಡ್ಕೊಂಡೇ ಇಲ್ಲ ಅವರು.
ಓಕೆ, ಯಾವತ್ತೂ ಮರೆಯೋದಕ್ಕಾಗದಂಥ ವಿಚಾರ ನಿಮ್ಮಿಬ್ಬರ ನಡುವಿನ ಮಾತುಕತೆ ಆಗಿರ್ಬೋದು, ಒಳ್ಳೆ ಗಳಿಗೆಯ ಬಗ್ಗೆ ಮಾತನಾಡ್ಕೊಳ್ಳೋದಾದ್ರೆ ಏನಾದರೂ ಏನಾದರೂ ಒಳ್ಳೆ ಒಳ್ಳೆ ಇನ್ಸಿಡೆಂಟ್ ಇದ್ದರೆ ಹೇಳೋದಾದರೆ ಸರ್.
ಅವರಲ್ಲಿ ಒಂದು ದೊಡ್ಡ ಮನುಷ್ಯತ್ವ ಗುಣ ನಾನು ಕಂಡಿದ್ದು ಅಂದರೆ, ನಮ್ಮ ಗಜ ಸಿನಿಮಾ ಶೂಟಿಂಗ್ ಮಾಡ್ತಾಯಿದ್ವಿ ನಂಜನಗೂಡಲ್ಲಿ. ಅದು ಒಂದು ಎರಡು ಸಾವಿರ ಜನ ಆರ್ಟಿಸ್ಟ್ ಇರ್ಬೋದು, ಜೂನಿಯರ್ ಆರ್ಟಿಸ್ಟು, ಆರ್ಟಿಸ್ಟು, ಕಲಾವಿದರು ಎಲ್ಲ ಸೇರಿ ಒಂದು ಆ ದೇವರಾಜ್ ಅವರ ಸಾಯೋ ಸನ್ನಿವೇಶ, ಹೆವಿ ಫೈಟು, ಚೇಜು ಫೈಟೆಲ್ಲ ಇತ್ತು. ಆವತ್ತು ಅಚಾನಕ್ಕಾಗಿ ನಮ್ಮ ತಂದೆಯವ್ರು ತೀರೋಗ್ಬಿಟ್ರು. ನಾನು ಇಮಿಡಿಯೇಟ್ ಬೆಂಗಳೂರು ಬರಬೇಕಾಯ್ತು ಶೂಟಿಂಗ್ ಬಿಟ್ಟು. ದರ್ಶನ್ ಸರ್ ಹೇಳ್ಬಿಟ್ರು, ನೀವು ಹೊರ್ಟ್ಬಿಡಿ ಅಂತ. ಹೊರ್ಟ್ಮೇಲೆ ಅವರು ದರ್ಶನ್ ಸರ್ ಪ್ಯಾಕಪ್ಪೇ ಮಾಡಿಸ್ಬಿಟ್ರು ಶೂಟಿಂಗ್ನ. ಡೈರೆಕ್ಟ್ರ್ ಇಲ್ಲದೆ ನಾನು ಫೈಟು ಮಾಡೋಲ್ಲ, ಸಾಂಗು ಮಾಡೋಲ್ಲ, ಡೈರೆಕ್ಟ್ರ್ ಬಂದಮೇಲೆ ಶೆಡ್ಯೂಲ್ ಸ್ಟಾರ್ಟ್ ಮಾಡೋಣ, ಡೈರೆಕ್ಟ್ರ್ ಇರಲೇಬೇಕು ಅಂತ ಆ ಒಂದು ಮನೋಭಾವನೆ ಅವರಲ್ಲಿ ನನಗೆ ತುಂಬ ಒಳ್ಳೆಯ ವ್ಯಕ್ತಿತ್ವ ಕಾಣಿಸ್ತು. ಯಾಕಂದರೆ ಒಂದು ಕಷ್ಟಕ್ಕೆ ಸ್ಪಂದನೆ ಮಾಡೋದಿದೆಯಲ್ಲ, ಅವರು ಈಗ ಡೈರೆಕ್ಟ್ರೆಲ್ಲ ಫೈಟ್ ಮಾಡಿಸ್ತಾನೆ ತೆಗಿಯೋಣ ಅಂತ ಹೇಳ್ಬೋದಾಗಿತ್ತು ಅವರು. ಯಾಕಂದರೆ ನಾನು ಫಸ್ಟ್ ಸಿನಿಮಾ ಫಸ್ಟ್ ಸಿನಿಮಾ ಆದ್ದರಿಂದ ನನ್ನ ನನ್ನ ಒಂದು ಪ್ರೆಸೆನ್ಸ್ ಇರಬೇಕು ಅನ್ನೋ ಕಾರಣಕ್ಕೆ ಅವರು ನಮ್ಮ ಶೆಡ್ಯೂಲ್ ಪ್ಯಾಕಪ್ ಮಾಡಿ ನಮ್ಮ ತಂದೆಯವ್ರ ಕಾರ್ಯ ಆದಮೇಲೆ ಮತ್ತೆ ಶೂಟಿಂಗ್ ಮಾಡಿದ್ವಿ ನಾವು.
ಓಕೆ ಸರ್, ಈಗ ಎಷ್ಟೋ ಜನ ಹೇಳ್ತಾರೆ ಇವಾಗ ಡ್ರಿಂಕ್ಸ್ ಮಾಡಿದ್ರೆ ತುಂಬ ಓವರಾಗಿ ಆಡ್ಬಿಡ್ತಾರೆ, ಸಿಟ್ಟು ಜಾಸ್ತಿ ಬರುತ್ತೆ, ಯಾರು ಎದುರುಗಡೆ ಇದ್ದಾರೆ ಅವ್ರಿಗೆಲ್ಲ ಹೊಡೆದು ಬಿಡ್ತಾರೆ, ಎಷ್ಟೋ ನಿರ್ಮಾಪಕರುಗಳು ಪೆಟ್ಟು ತಿಂದಿದ್ದಾರೆ, ನಿರ್ದೇಶಕರುಗಳು ಪೆಟ್ಟು ತಿಂದಿದ್ದಾರೆ ಅಂತೆ ಕಂತೆ. ಹೌದಾ ಸರ್, ಇದೆಲ್ಲವೂ ಕೂಡ ನಡೆದಿದೆಯಾ ಅಂತ ಹೇಳಿ?
ಖಂಡಿತವಾಗ್ಲೂ ಇಲ್ಲ. ನಾನು ನೋಡ್ದಂಗೆ ಯಾವತ್ತೂ ಆ ರೀತಿ ಅವ್ರು ನಡ್ಕೊಂಡು ಇಲ್ಲ. ನಮ್ಮ ಹತ್ರ ಯಾವುದೂ ಆ ರೀತಿ ಭಾವನೆಗಳು ಅವ್ರು ವ್ಯಕ್ತನೂ ಪಡಿಸಿಲ್ಲ. ಮನುಷ್ಯ ಅಂದಮೇಲೆ ಸಹಜ, ಶೂಟಿಂಗ್ ಪ್ಯಾಕಪ್ ಮೇಲೆ ಹೊರಗಡೆ ಔಟ್ಡೋರ್ ಇದ್ದಾಗೆಲ್ಲ ಸೊ ಸಹಜ ಕೆಲವ್ರು ಸೇರ್ಕೊಳೋದು, ಸ್ಮಾಲಾಗಿ ಪಾರ್ಟಿ ಗೀಟಿ ಮಾಡೋದು. ಯಾಕಂದರೆ ಬೆಳಿಗ್ಗೆ ತಿರ್ಗಾ ಶೂಟಿಂಗ್ ಬರಬೇಕಲ್ಲ. ಈಗ ಅವ ಈಗ ನಾನೇ ಆಗಲಿ ದರ್ಶನ್ ಸರ್ ಜಾಗದಲ್ಲಿ ಇದ್ದರೆ, ನಾನೇ ಒಬ್ಬ ಡೈರೆಕ್ಟ್ರಾಗಿ ನಾನು ಅಷ್ಟೇ ಬೆಳಗ್ಗೆ ನಮಗೆ ಕೆಲಸ ಮಾಡಬೇಕನ್ನೋ ಜವಾಬ್ದಾರಿ ಇದ್ದು ಯಾರೂ ಓವರಾಗಿ ಕುಡ್ದು ಗಲಾಟೆ ಮಾಡ್ಕೊಳಕ್ಕೆ ಹೋಗಲ್ಲ. ಏನೋ ಬೈ ಮಿಸ್ಟೇಕು, ಈಗ ನಾನೊಬ್ಬನೇ ಗಲಾಟೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಈಗ ನೀವೇನೋ ಅಂದರೆ ನಾನು ನಿಮ್ಮ ಮೇಲೆ ಕೋಪ ತೀರ್ಸ್ಕೊಳಕ್ಕೆ ಆಗುತ್ತೆ ಆ ಆ ಸನ್ನಿವೇಶದಲ್ಲಿ. ಈಗ ನಾನೊಬ್ಬನೇ ಹೆಂಗೆ ಸುಮ್ಮನೆ ಸುಮ್ಮನೆ ಗಲಾಟೆ ಮಾಡಲಿ? ಅಲ್ಲೇನೋ ಒಂದು ನಡೆದಿರ್ಬೇಕು ಸನ್ನಿವೇಶ, ಇವ್ರಿಗೆ ಹರ್ಟ್ ಆಗೋ ಥರ ಇಲ್ಲ ನನಗೆ ಹರ್ಟ್ ಆಗೋ ಥರ ಏನೋ ನಡೆದಿದ್ರೆ ಬೈ ಮಿಸ್ಟೇಕ್ ಮಾತುಕತೆ ಬಂದು ಇಲ್ಲ ಹೊಡೆದಿರ್ಬೋದೇನೋ, ಅದು ಕೇಳ್ಪಟ್ಟಿದ್ದೀನಿ ಬೇರೆ ಕಡೆಯಲ್ಲಿ ಆಗಿದೆ ಅಂತ. ನಮ್ಮ ಸೆಟ್ಟಲ್ಲಿ ನಮ್ಮ ಒಂದು ಸಿನಿಮಾ ಶೂಟಿಂಗಲ್ಲಿ ಯಾವತ್ತೂ ಆ ರೀತಿ ಆಗಲಿಲ್ಲ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.